ಸೀರೆ ಕಟ್ಟುವ ಪ್ರತಿಯೊಬ್ಬ ಮಹಿಳೆ ತಿಳಿದಿರಲೇಬೇಕಾದ ಟಿಪ್ಸ್ಗಳಿವು. Hello friends, welcome back to my channel. ನಮ್ಮ ಗೃಹಿಣಿಯರಿಗಾಗಿ ತಿಳಿದಿರಲೇಬೇಕಾದ ಯೂಸ್ಫುಲ್ ಟಿಪ್ಸ್ಗಳಿವು. ಟಿಪ್ ನಂಬರ್ ಒನ್, ನಾವು ಬಾರ್ಡ್ರ್ ಸೀರೆ ಆಗಿರ್ಬೋದು, ಹೆವಿ ವರ್ಕ್ ಸೀರೆಗಳಾಗಿರ್ಬೋದು, ಸಾಮಾನ್ಯವಾಗಿ ಸೇಫ್ಟಿ ಪಿನ್ಗಳನ್ನು ಹಾಕಿದಾಗ ಸೀರೆಗಳು ಹಾಳಾಗುತ್ತೆ ಪಿನ್ ಚುಚ್ಚೋದ್ರಿಂದ. ಒಂದು ಪೇಪರ್ ಪೀಸ್ ತಗೊಳ್ಳಿ. ಈ ಪೇಪರ್ ಪೀಸ್ಗೆ ಪಿನ್ ಚು ಪಿನ್ ಚುಚ್ಚಿ ನೋಡಿ. ಈಗ ನಾವು ಪಿನ್ ಹಾಕೊಳ್ಳೋದ್ರಿಂದ ಈ ಸೀರೆ ಬಾರ್ಡ್ರ್ ಆಗಿರ್ಬೋದು, ಹೆವಿ ವರ್ಕ್ ಆಗಿರೋ ಸೀರೆಗಳಾಗಿರ್ಬೋದು, ಯಾವುದು ಕಿತ್ತೋಗಲ್ಲ, ನೀಟಾಗಿರುತ್ತೆ. ಅಕಸ್ಮಾತ್ ನಿಮಗೆ ಪೇಪರ್ ಬೇಡ ಅಂದರೆ ದೊಡ್ಡ ಸ್ಟಿಕ್ಕರ್ ಏನಾದರೂ ಸ್ಟಿಕ್ಕರ್ ನಿಮ್ಮ ಹತ್ರ ಇತ್ತು ಅಂದರೆ ಸ್ಟಿಕ್ಕರ್ ಕೂಡ ಚುಚ್ಚಿ ನೀವು ನೋಡಿ ಸೀರೆ ಮೇಲೆ ಇಟ್ಟು ಪಿನ್ನಿಂದ ಚುಚ್ಚಿಬಿಟ್ಟು ನೀವು ಈ ಪಿನ್ಗಳನ್ನು ಹಾಕೋಬೋದು. ಈ ರೀತಿ ಮಾಡೋದ್ರಿಂದ ಅವಾಗವಾಗ ನಾವು ಅರ್ಜೆಂಟಲ್ಲಿ ಈ ಥರ ಹಿಂಗೆ ತೆಗೆಯುವಾಗ ಕಿತ್ತೋಗಲ್ಲ, ಬಾರ್ಡ್ರು ಕೂಡ ಎದ್ದು ಬರಲ್ಲ. ಟ್ರೈ ಮಾಡಿ ನೋಡಿ. ಟಿಪ್ಸ್ ನಂಬರ್ ಟು, ನಾವು ಸ್ಕೂಲ್ ಯೂನಿಫಾರಮ್ ಬಟನ್ಗಳಾಗಿರ್ಬೋದು, ಶರ್ಟ್ಗಳ ಬಟನ್ಗಳಾಗಿರ್ಬೋದು, ಅದರಲ್ಲೂ ಈ ಸ್ಕೂಲ್ಗಳ ಬಟನ್ಸು ನಾವು ಡೈಲಿ ಸ್ಕೂಲ್ ಯೂನಿಫಾರ್ಮ್ಸು ಹಾಕೋದ್ರಿಂದ ಈ ರೀತಿ ಟೈಟಾಗಿ ಇರಲ್ಲ, ಬಿದ್ದು ಬಿದ್ದು ಹೋಗುತ್ತೆ. ಅವಾಗವಾಗ ನಾವು ಹಾಕ್ಕೊಂಡು ಕುತ್ಕೊಳ್ಬೇಕಾಗತ್ತೆ. ಅದು ಯಾವುದೂ ಆಗಬಾರ್ದಂದ್ರೆ ಒಂದು ಸೇಮ್ ಕಲರಿನ ಒಂದು ನೈಫ್ ಪಾಲಿಶ್ ತೊಗೊಳ್ಳಿ. ನೋಡಿ, ಸ್ವಲ್ಪ ಮ್ಯಾಚ್ ಆಗುತ್ತೆ, ಅದಕ್ಕೆ ನಾನು ಈ ಪಿಂಕನ್ನು ತೊಗೊಂಡಿದ್ದೀನಿ. ನೈಫ್ ಪಾಲಿಶನ್ನು ಈ ಬಟನ್ ದಾರ ಇರುತ್ತೆ ಮೇಲೆ, ಆ ದಾರದ ಮೇಲೆ ಹಚ್ಬಿಡಿ. ಈ ಥರ ಹಚ್ಚೋದ್ರಿಂದ ಈ ಬಟನ್ಸ್ ಕಿತ್ತೋಗಲ್ಲ, ಗಟ್ಟಿಯಾಗಿ ಇನ್ನಷ್ಟು ದಿನಗಳ ಕಾಲ ಗಟ್ಟಿಯಾಗಿರುತ್ತೆ. ಏನಾದರೂ ಶರ್ಟ್ ಏನಾದರೂ ತೊಗೊಂಡ್ರೆ ಮಲ್ಟಿ ಕಲರ್ ನೈಫ್ ಪಾಲಿಶ್ ಏನಾದರೂ ಇದ್ದರೆ ಅದನ್ನು ಹಾಕ್ಬಿಡಿ, ಎಲ್ಲ ಶರ್ಟಿಗೂ ಮ್ಯಾಚ್ ಆಗುತ್ತೆ. ಈ ಟಿಪ್ಸನ್ನು ಫಾಲೋ ಮಾಡಿ, ನಿಮಗೆ ಇಷ್ಟ ಆಗುತ್ತೆ. ಬನ್ನಿ ಇವಾಗ ಮೂರನೇ ಟಿಪ್ಸನ್ನು ನೋಡ್ಕೊಂಬರೋಣ. ಎಲ್ಲಿಗಾದರೂ ಹೊರಟಾಗ ಮ್ಯಾಚಿಂಗ್ ಇರಬೇಕು ನಮಗೆ, ಎಲ್ಲ ರಬ್ಬರ್ ಬ್ಯಾಂಡ್ ಆಗಿರ್ಬೋದು, ಸೇಫ್ಟಿ ಪಿನ್ ಆಗಿರ್ಬೋದು ಅನಿಸುತ್ತೆ. ಅದಕ್ಕೆ ಈ ಐಡಿಯಾ ಮಾಡಿ ನೋಡಿ. ನಿಮ್ಮ ಹತ್ರ ಈ ಸೀರೆ ಕಲರ್ಗೆ ಒಂದು ಸೇಫ್ಟಿ ಪಿನ್ನನ್ನು ಕಲರ್ ಹಾಕ್ಕೊಳ್ಳಿ. ನಾನಿಲ್ಲಿ ಪಿಂಕ್ ನೈಫ್ ಪಾಲಿಶ್ ತೊಗೊಂಡು ಸೇಫ್ಟಿ ಪಿನ್ನಿಗೆ ಈ ನೈಫ್ ಪಾಲಿಶನ್ನು ಹಾಕ್ಕೊಳ್ತಾ ಇದ್ದೀನಿ. ಈ ರೀತಿ ಮಾಡೋದ್ರಿಂದ ನಾವು ಒಂದು ಸೀರೆಗೆ ಪಿನ್ ಹಾಕೋದ ಹಾಕಿದಾಗ, ಸೆರಗಿಗೆ ಪಿನ್ ಹಾಕಿದಾಗ ಮ್ಯಾಚಿಂಗ್ ಕಾಣಿಸುತ್ತೆ, ತುಂಬ ಚೆನ್ನಾಗುತ್ತೆ. ಟ್ರೈ ಮಾಡಿ ನೋಡಿ. ಈ ನೈಫ್ ಪಾಲಿಶಿಗೆ ನಿಮ್ಮ ಸೀರೆ ಯಾವ ಕಲರ್ ಇತ್ತೋ ಅಂಥ ನೈಫ್ ಪಾಲಿಶನ್ನು ಹಚ್ಚಿದಾಗ, ನೀವು ಹಾಕಿದಾಗ ಅದು ನೀವು ಸೀರೆಗೆ ಪಿನ್ ಹಾಕಿದ್ದೀರಾ ಅನ್ನೋದೇ ಗೊತ್ತಾಗಲ್ಲ, ಅಷ್ಟು ಚೆನ್ನಾಗಿ ಕಾಣಿಸುತ್ತೆ. ನೋಡಬಹುದು ಇವಾಗ ನೀವು, ನಾನು ಪಿನ್ ಹಾಕಿದ್ದೀನಿ, ಪಿಂಕ್ ಕಲರ್ ಹಾಕಿರೋದ್ರಿಂದ ಅದು ಪಿನ್ ಹಾಕಿದ್ದೀನಿ ಅಂತಲೇ ಗೊತ್ತಾಗಲ್ಲ. ಈ ಟಿಪ್ಸನ್ನು ಕೂಡ ಫಾಲೋ ಮಾಡಿ, ನಿಮಗೆ ಯೂಸ್ ಆಗುತ್ತೆ.
ನಾಲ್ಕನೇ ಟಿಪ್ಸನ್ನು ನೋಡ್ಕೊಂಬರೋಣ. ನಮ್ಮ ಹತ್ರ ಈ ಸ್ಯಾರಿಗಳು ತಂದಿರೋ ಬ್ಯಾಗ್ ಆಗಿರ್ಬೋದು, ಕಿರಾಣಿ ತಂದಿರೋ ಬ್ಯಾಗ್ ಆಗಿರ್ಬೋದು, ತುಂಬ ಬ್ಯಾಗ್ಗಳಿರುತ್ತೆ. ಈ ಥರ ಬ್ಯಾಗ್ಗಳು ಅದೇನೋ ಸ್ವಲ್ಪ ಕಿತ್ತೋದ್ರೂ ಕೂಡ ಅದನ್ನು ಸ್ಟಿಚ್ ಮಾಡ್ಕೊಳ್ಳಿ, ತುಂಬ ಯೂಸ್ ಆಗುತ್ತೆ. ನಮ್ಮ ಗೃಹಿಣಿಯರಿಗಂತೂ ಇಂಥ ಒಂದು ಬ್ಯಾಗ್ಗಳು ತುಂಬ ಯೂಸ್ ಆಗುತ್ತೆ, ಯೂಸ್ ಮಾಡ್ಕೊಳ್ಳಿ. ನೋಡಿ, ಸ್ವಲ್ಪ ಕಿತ್ತೋಗಿದೆ, ಇದನ್ನು ಒಂದೆರಡು ಮೂರು ಸ್ಟಿಚ್ ಹಾಕ್ಕೊಳ್ಳೋಣ. ಈ ಥರ ಮಾಡ್ಕೊಳ್ಳೋದ್ರಿಂದ ನಾವು ಮಾಡೋ ಒಂದು ಸೀರೆ ಬ್ಯಾಗ್, ಸೀರೆ ಇಡೋಕ್ಕೆ ಒಂದು ಬ್ಯಾಗು ತುಂಬ ಚೆನ್ನಾಗಿ ರೆಡಿಯಾಗುತ್ತೆ. ನೋಡಿ, ಇವಾಗ ಸಿಂಗಲ್ ಸ್ಟಿಚ್ಚನ್ನು ಹಾಕ್ಕೊಂಡಿದ್ದೀನಿ. ಹಾಕ್ಬಿಟ್ಟು ಎರಡೂ ಕಡೆ ಸೇರಿ ಒಂದು ಗಂಟು ಹಾಕಿದರೆ ಈ ಹೊಲಿಗೆ ಹೊಲಿದಿದ್ದೆಲ್ಲ ಪಿಲ್ಲಾಗುತ್ತೆ. ಈಗ ನೋಡಿ, ಸ್ಟಿಚ್ ಮಾಡಿದ್ದೀನಿ. ಈ ಸೆಂಟ್ರಿಗೆ ಒಂದು ಚಾಕ್ ಪೀಸಲ್ಲಿ ಒಂದು ಲೈನ್ ಹಾಕ್ಕೊಳ್ಳೋಣ. ನೋಡಿ, ಚಾಕ್ ಪೀಸ್ ಸಹಾಯದಿಂದ ಒಂದು ಲೈನ್ ಹಾಕ್ಕೊಳ್ಳೋಣ. ಆ ಚಾಕ್ ಪೀಸ್ ಲೈನಿಗೆ ಕಟ್ ಮಾಡ್ಕೊಳ್ಳೋಣ. ಇದನ್ನು ಸೆಂಟ್ರಲ್ಲಿ ಸೆಂಟರಿಗೆ ಕಟ್ ಮಾಡಿಕೊಂಡ್ರೆ ನೋಡಿ, ಈ ಥರ ಲೆವೆಲ್ಲಾಗಿ ನಾವು ಲೈನ್ ಹಾಕ್ಕೊಂಡು ಲೆವೆಲ್ಲಾಗಿ ಸೆಂಟರಿಗೆ ನಾವು ಕಟ್ ಮಾಡ್ಕೊಳ್ಳೋಣ. ನೋಡಿ, ಇವಾಗ ಕಟ್ಟಾಗಿದೆ. ಈಗ ಇದನ್ನು ಏನು ಮಾಡಬೇಕು ಅಂದರೆ, ನಮ್ಮ ಹತ್ರ ಸಾಕಷ್ಟು ಸೀರೆಗಳಿರುತ್ತೆ, ಬೀರೆಲ್ಲ ತುಂಬೋಗಿರುತ್ತೆ, ಮತ್ತು ಅವನ್ನ ಎಲ್ಲಿಡಬೇಕು ಅಂತ ಗೊತ್ತಾಗಲ್ಲ. ಈ ಥರ ಇಂಥ ಬ್ಯಾಗನ್ನು ಕಟ್ ಮಾಡಿ ನೀವು ಎಷ್ಟಾದರೂ ಸೀರೆಗಳನ್ನು ಹಾಕೋಬೋದು. ನೋಡಿ, ಒಂದು ಹತ್ತು ಹದಿನೈದು ಇಪ್ಪತ್ತು ಸೀರೆಗಳನ್ನು ನೀಟಾಗಿ ಫೋಲ್ಡ್ ಮಾಡಿ ಈ ಥರ ಜೋಡಿಸ್ಕೊಂಡು ಎಲ್ಲಿ ಜಾಗ ಇರುತ್ತೋ ಒಂದು ಬಟ್ಟೆ ಮುಚ್ಚಿ ಇಟ್ಬಿಟ್ರೆ ಸೀರೆಗಳು ಕೂಡ ಸೇಫ್ ಆಗಿರುತ್ತೆ. ನಿಮಗೆ ಬೀರಲ್ಲಿ ಜಾಗ ಕೂಡ ಸೇವ್ ಆಗುತ್ತೆ. ಟ್ರೈ ಮಾಡಿ ನೋಡಿ. ಬನ್ನಿ, ಇವಾಗ ಐದನೇ ಟಿಪ್ಸನ್ನು ನೋಡ್ಕೊಂಬರೋಣ. ಇನ್ನೊಂದು ಅದೇ ಥರದ ಒಂದು ಸೀರೆ ಬ್ಯಾಗನ್ನು ತೊಗೊಂಡಿದ್ದೀನಿ. ನೋಡಿ, ಈ ಸೆಂಟ್ರಲ್ಲಿ ಒಂದು ಮೂರು ಫೋಲ್ಡನ್ನು ಮಾಡ್ಕೊಂಬಿಡೋಣ. ನೋಡಿ, ನಾನು ಈ ವಿಡಿಯೋದಲ್ಲಿ ಹೇಗೆ ತೋರಿಸ್ತಾ ಇದ್ದೀನಿ ಅದೇ ಥರದಲ್ಲಿ ಮೂರು ಒಂದು ನೆರಿಗೆ ಹಾಕ್ಕೋಬೇಕು. ಆ ನೆರಿಗೆ ಹಾಕ್ಕೊಂಡು ಈ ಥರ ಚಾಕ್ ಪೀಸಲ್ಲಿ ಒಂದೆರಡು ಡಾಟ್ ಮಾಡಿಕೊಂಡು ನೋಡಿ, ಈ ಥರ ಡಾಟ್ ಮಾಡ್ಕೊಂಬಿಡಬೇಕು. ಮಾಡಿಕೊಂಡು ನಾನು ಎಲ್ಲಿ ಚಾಕ್ ಪೀಸಲ್ಲಿ ಗುರ್ತು ಮಾಡಿದ್ದೀನೋ ಅದೇ ಜಾಗದಲ್ಲಿ ನಾವು ಕಟ್ ಮಾಡ್ಕೊಳ್ಬೇಕು. ಆ ಥರ ಕಟ್ ಮಾಡ್ಕೊಳ್ಳೋದ್ರಿಂದ ಮೂರು ಫೋಲ್ಡಲ್ಲಿನೂ ಕೂಡ ಕಟ್ಟಾಗತ್ತೆ. ನಾನು ಹೇಗೆ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ ಅದೇ ರೀತಿ ನೋಡಿಕೊಂಡ್ರೆ ನಿಮಗೆ ಗೊತ್ತಾಗುತ್ತೆ. ನೋಡಿ, ಸೆಂಟ್ರಲ್ಲಿ ಒಂದು ಕಡೆ ಕಟ್ ಮಾಡಿಕೊಂಡ್ರೆ ನೀಟಾಗಿ ಲೆವೆಲ್ಲಾಗಿ ಕಟ್ಟಾಗುತ್ತೆ. ನೋಡ್ತಾ ಇರ್ಬೋದು ನೀವು. ಈಗ ಕಟ್ಟಾಗಿದೆ ನೋಡಿ. ಈ ಥರ ಕಟ್ ಮಾಡಿಕೊಂಡಾಗ ಇಲ್ಲಿ ಮೂರು ಹ್ಯಾಂಗರ್ನ ನಾವು ಇದಕ್ಕೆ ಯೂಸ್ ಮಾಡ್ಬೋದು. ಇದು ಕೂಡ ಬೀರಲ್ಲಿ ಸೀರೆಗಳ ಜಾಸ್ತಿ ಇದ್ದಾಗ, ಆ ಥರ ಇದ್ದಾಗ ನಾವು ಸೀರೆಗಳನ್ನು ಇದರಲ್ಲಿ ಜೋಡಿಸಿಡ್ಬೋದು. ಬೀರ್ ತುಂಬಿ ನಿಮಗೆ ಸೀರೆ ಎಲ್ಲಿ ಇಡಕ್ಕೆ ಜಾಗ ಇಲ್ಲ ಅಂದಾಗೂ ಕೂಡ ಇದು ಯೂಸ್ ಆಗುತ್ತೆ. ಏನಿಲ್ಲ ಅಂದರೂ ಒಂದೊಂದು ಹ್ಯಾಂಗರಲ್ಲಿ ಎರಡೆರಡು ಸೀರೆಯನ್ನು ಹಾಕಬೋದು. ಒಂದು ಏಳೆಂಟು ಸೀರೆನ ಒಂದೇ ಬ್ಯಾಗಲ್ಲಿ ನೀವು ಆರಾಮಾಗಿ ಯಾವುದೇ ಆದ ಧೂಳು ಬರ್ದಿರ ನೀವು ಸೀರೆನ ಜೋಡ್ಕೋಬೋದು. ನಾನು ಒಂದು ಹ್ಯಾಂಗರಿಗೆ ಎರಡು ಸೀರೆನ ಹಾಕ್ಕೊಂಡಿದ್ದೀನಿ. ಇದೇ ರೀತಿ ಮೂರು ಹ್ಯಾಂಗರ್ನ ನೀವು ಒಂದೇ ಬ್ಯಾಗಲ್ಲಿ ಇಡ್ಬೋದು.
ಸುತ್ತಿಗೂ ಕವರ್ ಆಗಿರುತ್ತೆ, ಯಾವುದೇ ಆದ ಧೂಳು ಬರಲ್ಲ. ನೀವು ಚೆನ್ನಾಗಿರೋ ಬಾರ್ಡ್ರ್ ಸೀರೆನ ಇಡಬೇಕು ಅಂದರೆ ಈ ಥರ ಇಟ್ಟು ನೀವು ಬೀರಲ್ಲಿ ಒಂದು ಜಾಗ ಹ್ಯಾಂಗರ್ ಇದ್ದರೆ ಅಲ್ಲಿ ಸಿಗಿಸ್ಬೋದು. ನೋಡ್ತಾ ಇರ್ಬೋದು ವಿಡಿಯೋದಲ್ಲಿ ಹೇಗೆ ತೋರಿಸ್ತಾ ಇದೀವೋ ಅದೇ ರೀತಿನ ನೀವು ಮಾಡ್ಬೋದು. ಮೂರು ಮೂರು ಹ್ಯಾಂಗರ್ನ ನೀವು ಹಾಕೋಬೋದು. ನಾನಿಲ್ಲಿ ಒಂದೇ ಹ್ಯಾಂಗರ್ನ ಹಾಕಿದ್ದೀನಿ ನೋಡಿ. ನಾನು ಎರಡರಿಂದ ಮೂರು ಸೀರೆಗಳನ್ನು ನಾನು ಈ ಒಂದೇ ಹ್ಯಾಂಗರಿಗೆ ಹಾಕ್ಕೊಂಡಿದ್ದೀನಿ. ಅದೇ ರೀತಿ ಇನ್ನೂ ಎರಡು ಹ್ಯಾಂಗರ್ನ ನಾವು ಹಾಕೋಬೋದು. ಇದು ನಮ್ಮ ಗೃಹಿಣಿಯರಿಗೆ ತುಂಬ ಯೂಸ್ ಆಗುತ್ತೆ, ಟ್ರೈ ಮಾಡಿ ನೋಡಿ. ನೋಡಿ, ನಾನಿಲ್ಲಿ ಬೀರುವಲ್ಲಿ ಸೈಡಲ್ಲಿ ಇರೋ ಹ್ಯಾಂಗರ್ಗೆ ನಾನು ಇದನ್ನು ಸಿಗಿಸ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಸೇಫಾಗಿ ನಾ ಸೀರೆಗಳು ಕಾಣ್ತಾ ಇದೆ ಅಂತ. ಸೈಡ್ ಹ್ಯಾಂಗರ್ ಹಾಕಿ ನಾವು ಡೋರನ್ನು ಈ ಥರ ಕ್ಲೋಸ್ ಮಾಡಿ ಕೂಡ ಇಡ್ಬೋದು. ವಿಡಿಯೋ ಇಷ್ಟ ಆಗ್ತಾ ಹೋದರೆ ಒಂದು ಲೈಕ್ ಮಾಡಿ. ಬನ್ನಿ ಇವಾಗ ಆರನೇ ಟಿಪ್ಸನ್ನು ನೋಡ್ಕೊಂಬರೋಣ. ಖಾಲಿ ಪೆನಾಯಿಲ್ ಬಾಟಲನ್ನ ತೊಗೊಂಡಿದ್ದೀನಿ, ನೀಟಾಗಿ ತೊಳೆದು ಎತ್ತಿಟ್ಕೊಂಡಿರಬೇಕು. ಈ ಥರ ಬಾಟ್ಲ್ಗಳು ತುಂಬ ಯೂಸ್ ಆಗುತ್ತೆ. ಇದರಲ್ಲಿ ಕೂಡ ನಾವು ಹ್ಯಾಂಗಿಂಗ್ ಮಾಡ್ಕೋಬೋದು. ದುಪಟಗಳಾಗಿರ್ಬೋದು, ಎಷ್ಟೊಂದು ನಮ್ಮ ಹತ್ರ ಚೂಡಿದಾರ್ಗಳಿರುತ್ತೆ, ಎಲ್ಲದಕ್ಕೂ ಒಂದೊಂದು ದುಪಟ ಇರೋದ್ರಿಂದ ಎಲ್ಲೆಲ್ಲೋ ಬಿಸಾಕೋದ್ ಬದಲು ಇದರಲ್ಲಿ ಒಂದು ಹ್ಯಾಂಗರ್ ಮಾಡ್ಕೊಳ್ಳೋಣ. ನೋಡಿ, ಖಾಲಿ ಬಾಟಲನ್ನು ಈ ಥರ ಚಾಕು ಬಿಸಿ ಮಾಡಿ ಲೆವೆಲ್ಲಾಗಿ ಒಂದೊಂದು ಪೀಸ್ ಒಂದೊಂದು ಪೀಸನ್ನು ಕಾಯಿಸ್ಕೊಂಡು ನೋಡಿ ಈ ಥರ ಕಟ್ ಮಾಡ್ಕೊಳ್ಳೋಣ. ಇದೇ ಥರ ನಮಗೆ ಒಂದು ಏಳೆಂಟು ಕಟ್ ಮಾ ಕಟ್ ಮಾಡಿರೋ ಪೀಸಸ್ ಸಿಗುತ್ತೆ. ನೋಡಿ, ಎಲ್ಲವನ್ನು ನಾನು ಕಟ್ ಮಾಡಿ ರೆಡಿ ಮಾಡ್ಕೊಂಡಿದ್ದೀನಿ. ಇದನ್ನೇನು ಮಾಡೋದು, ಓಪನ್ ಹ್ಯಾಂಗರ್ ಏನಿದ್ರು ಇದ್ದರೆ ಎಲ್ಲದಕ್ಕೂ ಈ ಒಂದು ಪ ರಿಂಗ್ಗಳನ್ನು ಹಾಕ್ಕೊಳ್ಳಿ. ಈ ರಿಂಗ್ಗಳು ತುಂಬ ಯೂಸ್ ಆಗುತ್ತೆ. ಸಾಮಾನ್ಯವಾಗಿ ಎಲ್ಲರೂ ಡ್ರೆಸ್ಸಸ್ಸನ್ನು ಯೂಸ್ ಮಾಡೋದ್ರಿಂದ ಎಲ್ಲ ಡ್ರೆಸ್ಸಿಗೂ ಒಂದೊಂದು ದುಪಟ್ಟಗಳಿರುತ್ತೆ. ದುಪಟ್ಟಗಳು ಆ ಒಂದೊಂದು ಬ ಬಾಸ್ಕೆಟು ಅಲ್ಲಿ ಇಲ್ಲಿ ಹಾಕೋದು ಬದಲು ನೋಡಿ ಈ ಥರ ಹ್ಯಾಂಗಿಂಗ್ ಮಾಡಿ ಒಂದು ಮಳೆಯಲ್ಲಿ ನೀವು ಮೇಲೆ ಸಿಗಿಸ್ಕೊಂಡ್ರೆ ನಿಮಗೆ ಯಾವ್ದು ಬೇಕೋ ಅದನ್ನು ವೇಲ್ಗಳನ್ನು ತೆಕ್ಕೊಂಡು ನೀವು ಹಾಕ್ಕೋಬೋದು. ಇದು ತುಂಬ ಯೂಸ್ ಆಗುತ್ತೆ. ಲಾಸ್ಟ್ ವಿಡಿಯೋದಲ್ಲಿ ನಾನು ಬ್ಯಾಂಗಲ್ಸ್ ಹಾಕ್ಬಿಟ್ಟು ತೋರಿಸಿದ್ದೆ ನೋಡಿ, ಅದಕ್ಕಿಂತ ಇದು ಕೂಡ ಯೂಸ್ ಆಗುತ್ತೆ. ಖಾಲಿ ಬಾಟ್ಲನ್ನ ವೇಸ್ಟ್ ಮಾಡ್ದಿರಾ ಈ ರೀತಿ ಕೂಡ ಇದನ್ನು ಯೂಸ್ ಮಾಡ್ಕೋಬೋದು. ಎಲ್ಲೋ ಒಂದು ಕಡೆ ಮೂಲೆಯಲ್ಲಿ ಒಂದು ನಾವು ಹ್ಯಾಂಗಿಂಗ್ ಮಾಡಿಟ್ರೆ ವೇಲು ಕೂಡ ಚೆನ್ನಾಗಿ ಕಾಣಿಸುತ್ತೆ, ನಮಗೆ ಯಾವ್ದು ಬೇಕು ಆವಾಗ ತಕ್ಕೊಂಡು ಹೋಗ್ಬೋದು. ಇದು ನಮ್ಮ ಗೃಹಿಣಿಯರಿಗೆ ತುಂಬ ಯೂಸ್ಫುಲ್ ಆಗುತ್ತೆ, ಟ್ರೈ ಮಾಡಿ. ಬನ್ನಿ ಇವಾಗ ಏಳನೇ ಟಿಪ್ಸನ್ನು ನೋಡ್ಕೊಂಬರೋಣ. ನಾವು ಊರಿಗೆಲ್ಲಾದರೂ ಹೋಗ್ಬೇಕಂದಾಗ ಎಷ್ಟು ಬ್ಯಾಗ್ ಇದ್ದರೂ ಸಾಕಾಗಲ್ಲ. ಆವಾಗ ನಾವು ಬ್ಯಾಗ್ಗಳನ್ನ ಸ್ವಲ್ಪ ಕಡಿಮೆ ಮಾಡಬೇಕಂದ್ರೆ ಈ ರೀತಿ ಬಟ್ಟೆಗಳನ್ನ ಫೋಲ್ಡ್ ಮಾಡ್ಕೊಳ್ಳಿ. ನೋಡಿ, ಸೀರೆನ ಎಷ್ಟೇ ನಾವು ಬ್ಯಾಗ್ಗಳಾದರೂ ತುಂಬ ಬ್ಯಾಗ್ಗಳು ಬೇಕಾಗುತ್ತೆ. ಹಾಗಾಗಿ ಈ ಥರ ಫೋಲ್ಡಿಂಗ್ ಮಾಡಿ ನಾವು ಬ್ಯಾಗ್ಗಳಿಗೆ ಹಾಕೊಳ್ಳೋದ್ರಿಂದ ಎಷ್ಟು ಸೀರೆ ಫೋಲ್ಡ್ ಮಾಡಿ ಹಾಕ್ಕೊಂಡ್ರೂ ಗೊತ್ತಾಗಲ್ಲ, ಅಷ್ಟು ನೀಟಾಗಿ ಲೆವೆಲ್ಲಾಗಿ ಮತ್ತು ಇನ್ನೂ ಜಾಸ್ತಿ ಸೀರೆಗಳನ್ನು ಹಾಕೋಬೋದು ಒಂದೇ ಬ್ಯಾಗಲ್ಲಿ. ನೋಡಿ, ಈ ಥರ ಫೋಲ್ಡ್ ಮಾಡಿಕೊಂಡ್ರೆ ನೋಡಿ ನಮಗೆ ಬಿಚ್ಚು ಕೂಡ ಹೋಗಲ್ಲ. ನಾವೆಲ್ಲಾದರೂ ಆರಾಮಾಗಿ ಬೇಕಾದಾಗ ಹೋಗಬೇಕು, ನಮಗೆ ಮ್ಯಾಚಿಂಗ್ ಬ್ಲೌಸ್ಗಳ ಜೊತೆಗೆ ಬೇಕು ಅಂದರೆ ಇದೇ ಥರ ಸೆಟ್ ಮಾಡಿ ಒಳಗೆ ಒಂದರೊಳಗೊಂದು ಇಟ್ಕೊಂಡು ಬ್ಯಾಗಲ್ಲಿ ಜೋಡಿಸ್ಕೊಂಡು ಹೋದರೆ ನಮಗೆ ಆರಾಮಾಗಿ ಈ ಒಂದು ಸ್ಯಾರಿ ಸಿಗುತ್ತೆ.
ಎಷ್ಟೇ ಸೀರೆಗಳಿದ್ರೂ ನೋಡಿ ಇದೇ ಥರ ಫೋಲ್ಡ್ ಮಾಡಿ ಫೋಲ್ಡ್ ಮಾಡಿ ಬ್ಯಾಗ್ಗಳಾಗಿ ಇಟ್ಕೊಂಡ್ರೆ ನಮಗೆ ನೀಟಾಗಿ ಕಾಣಿಸುತ್ತೆ. ಇದು ಕೂಡ ನಮ್ಮ ಗೃಹಿಣಿಯರಿಗೆ ತುಂಬ ಯೂಸ್ಫುಲ್ ಆಗುತ್ತೆ, ಟ್ರೈ ಮಾಡಿ. ಈಗ ಬನ್ನಿ ಕೊನೆ ಎಂಟನೇ ಟಿಪ್ಸನ್ನು ನೋಡ್ಕೊಂಬರೋಣ. ಇದು ಕೂಡ ತುಂಬ ಯೂಸ್ ಆಗುತ್ತೆ. ನಾನು ಯಾವುದು ಪೆನಾಯಿಲ್ ಬಾಟಲನ್ನು ಕ್ಯಾಪು ಮತ್ತು ಒಂದು ಸೈಡನ್ನು ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನೇ ತೊಗೊಂಡಿದ್ದೀನಿ ನೋಡಿ. ಈ ಥರ ದಪ್ಪ ದಪ್ಪ ಬೆಡ್ಶೀಟ್ಗಳನ್ನು ನಾವು ದಾರಗಳ ಮೇಲೆ ಹಾಕೋಕ್ಕಾಗಲ್ಲ, ಅದೆಲ್ಲ ಬೆಂಡ ಬಗ್ಗಿಬಿಡುತ್ತೆ, ಹಾಳಾಗ್ಬಿಡುತ್ತೆ. ಹಾಗಾಗಿ ನಾವು ಕಂಬಿ ಮೇಲೆ ಹಾಕೋತೀವಿ. ಕಂಬಿ ಮೇಲೆ ಹಾಕಿದಾಗ ಕ್ಲಿಪ್ಗಳನ್ನು ಕೆಲವೊಂದು ಸಲ ಹಾಕೋಕ್ಕಾಗಲ್ಲ, ಆ ಟೈಮಲ್ಲಿ ಇದು ಯೂಸ್ ಆಗುತ್ತೆ ನೋಡಿ. ಕ್ಯಾಪನ್ನು ಆ ಕಡೆ ಈ ಕಡೆ ಹಾಕಿ ಟೈಟ್ ಮಾಡಿ ನಾವು ಇದನ್ನು ಹಾಕ್ಬಿಡ್ಬೋದು. ಬಟ್ಟೆ ಕ್ಲಿಪ್ಪಿನ ಕಿತ್ತ ಟೈಟಾಗಿ ಕೂತ್ಕೊಳ್ಳುತ್ತೆ. ಆರಾಮಾಗಿ ನಾವು ಬೆಡ್ಶೀಟನ್ನು ಈ ಕಂಬಿಗಳಿಗೆ ಹಾಕ್ಬೋದು. ಈ ಥರ ಕಟ್ ಮಾಡಿಕೊಂಡು ನಾವು ಒಂದು ಬಾಕ್ಸಲ್ಲಿ ಹಾಕಿಟ್ಕೊಂಡ್ರೆ ಬಟ್ಟೆ ಒಣಸುವಾಗ, ಈ ಥರ ಬೆಡ್ಶೀಟ್ ಒಣಸುವಾಗ ಈ ಕ್ಯಾಪ್ ಯೂಸ್ ಆಗುತ್ತೆ. ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ ಎಂಟು ಟಿಪ್ಸ್ ನಮ್ಮ ಗೃಹಿಣಿಯರಿಗೆ ತುಂಬ ಯೂಸ್ಫುಲ್ ಟಿಪ್ಸ್. ಇವತ್ತಿನ ಎಂಟು ಟಿಪ್ಸಲ್ಲಿ ನಿಮಗೆ ಯಾವ ಟಿಪ್ಸ್ ಇಷ್ಟ ಆಯ್ತಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇವತ್ತಿನ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಮತ್ತೆ ನಾಳೆಯ ಟಿಪ್ಸ್ ವಿಡಿಯೋದೊಂದಿಗೆ ಸಿಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು.